ಬ್ರೇಕಿಂಗ್ news, ತೈಲ ಬೆಲೆ ಏರಿಕೆ ಖಂಡಿಸಿ bharat bandh ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಟೈರ್ಗಳಿಗೆ ಬೆಂಕಿ ಹಚ್ಚಿ protest ಮಾಡಲಾಗ್ತಾ ಇದೆ. ವಾಹನಗಳು ಸಿಗದೆ ಪ್ರಯಾಣಿಕರು ಕೂಡ ಸುಸ್ತಾಗ್ತಾ ಇದ್ದಾರೆ. ಕಡಿಯಾಳಿಯಲ್ಲಿ ಕೈ ಮತ್ತು ಹಿಂದೂ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೀತಾ ಇದೆ. ಮೋದಿ ಪರ ಘೋಷಣೆಯನ್ನು ಕೂಗ್ತಾ ಇದ್ದಾರೆ. ಹಿಂದೂ ಕಾರ್ಯಕರ್ತೆ ಚೈತ್ರಾ ಕುಂದಾಪುರ್ ಮೋದಿ ಪರ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಉಡುಪಿಯ ಕಡಿಯಾಳಿಯಲ್ಲಿ ಒತ್ತಾಯದ ಬಂದ್ ಮಾಡಿಸ್ತಾ ಇದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು ಅನ್ನುವ news ಇದೀಗ ತಾನೇ ಅಪ್ಡೇಟ್ ಆಗ್ತಾ ಇದೆ. ಮೋದಿಗೆ ಧಿಕ್ಕಾರ ಕೂಗ್ತಾ ಇದ್ದ ಕಾಂಗ್ರೆಸ್ ಕಾರ್ಯಕರ್ತ ಕಾರ್ಯಕರ್ತರ ಒಂದು ನಡೆ ಈಗ ಪ್ರಶ್ನೆಗೆ ಈಡು ಮಾಡಿಕೊಡ್ತಾ ಇದೆ. ಈ ವೇಳೆ ಮೋದಿ ಪರ ಘೋಷಣೆಯನ್ನು ಕೂಗ್ತಾ ಇದ್ದಾರೆ ಚೈತ್ರಾ ಕುಂದಾಪುರ್ ಅನ್ನೋರು. ಈ ವೇಳೆ ಉಭಯ ಪಕ್ಷಗಳ ಕಾರ್ಯಕರ್ತರ ನಡುವೆ ಗಲಾಟೆ ಸಂಭವಿಸಿದೆ, ಮಾತಿನ ಚಕಮಕಿ ನಡೆದಿದೆ, ಸ್ಥಳದಲ್ಲಿ ಬಿಗುವಿನ ವಾತಾವರಣ ಸಂಭವಿಸಿದೆ. ನಾಗರಾಜ್, ಎಸ್ ವೀಕ್ಷಕರೇ, ನಮ್ಮ ಪ್ರತಿನಿಧಿ ನಾಗರಾಜ್ ರಾವ್ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ. ಎಸ್ ನಾಗರಾಜ್, ಒಂದು ಕಡೆ ಕೈ ಕಾರ್ಯಕರ್ತರು ಬಿಜೆಪಿ ಕಾರ್ಯಕರ್ತರ ನಡುವೆ ಬೇರೆ ಬೇರೆ ಕಾರಣಗಳಿಗೆ ಅಲ್ಲಿ ಗಲಾಟೆ ನಡೀತಾ ಇದೆ. ಮತ್ತೊಂದು ಬಿಜೆಪಿ ಕೂಡ ಈಗ ಮೋದಿ ಪರ ಘೋಷಣೆಯನ್ನು ಕೂಗಿಸ್ತಾ ಇದೆಯಾ, ಏನು ಕತೆ ಇದು? ಮತ್ತಷ್ಟು ತಾರಕಕ್ಕೆ ಹೋಗೋ ಸಂಭವ ಇದೆಯಾ ಅನ್ನೋ ಒಂದು ಅನುಮಾನ ವ್ಯಕ್ತವಾಗ್ತಾ ಇದೆ. ಏನಿದೆ ವಾಸ್ತವ?
ಇಲ್ಲಿ ಏನಾಗಿದೆ ಅಂದ್ರೆ, ಒಂದಷ್ಟು ಜನ ಬೆಳಗಿನ ಕಾರ್ಯಕರ್ತರು ಧಿಕ್ಕಾರಗಳನ್ನ ಕೂಗ್ತಾ ಹೋಗ್ತಾ ಇದ್ರು. ಅದೇ ಸಂದರ್ಭಕ್ಕೆ ಇವರು ಯಾವತ್ತು ಮೋದಿ ವಿರುದ್ಧ ಧಿಕ್ಕಾರ ಕೂಗಿದ್ರು, ಅವರು ಆ ಕಡೆಯಿಂದ ಮೋದಿ ಪರವಾಗಿ ಜಯಕಾರವನ್ನ ಹಾಕ್ತಾ ಇದ್ರು. ಒಂದು ಸಮಯಕ್ಕೆ ಇದನ್ನೆಲ್ಲ ನಿಯಂತ್ರಣದಲ್ಲಿ ತಂದ್ರು ಪೊಲೀಸರು. ಡಿವೈಎಸ್ಪಿ ಕುಮಾರಸ್ವಾಮಿ ಇರ್ಬೋದು, ಸಂಪತ್ ಅವರು ಇರ್ಬೋದು, ಅಥವಾ ಇನ್ನು ಎಲ್ಲ ಪೊಲೀಸ್ ಅಧಿಕಾರಿಗಳು ಮುತುವರ್ಜಿ ವಹಿಸಿಕೊಂಡು ಉಡುಪಿಯ ನಗರದ ಎಲ್ಲ ಆಸ್ಪಾಸುಗಳಲ್ಲಿ ಇದನ್ನ ಬಹಳಷ್ಟು ಕಟ್ಟುನಿಟ್ಟಿನಿಂದ ಬಿಗಿ ಬಂದೋಬಸ್ತನ್ನ ಏರ್ಪಡಿಸಿ ಎಲ್ಲೂ ಜನ ಸೇರದಂತೆ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ರು. ಆದ್ರೆ ಯಾವತ್ತು ಇವರು ಅಲ್ಲಿಂದ ಶಿಫ್ಟ್ ಮಾಡ್ಕೊಂಡು ನಗರಸಭೆ ವ್ಯಾಪ್ತಿಗೆ ಬಂದ್ರು ಅಥವಾ ನಗರಸಭೆಯಿಂದ ರಥಬೀದಿಗೆ ಬಂದ್ರು, ಅಲ್ಲೆಲ್ಲ ಒಂದು ರೀತಿಯಾದಂತಹ ಇವರ ಅನ್ಯಾಯಗಳು ಅಂತ ಜನಸಾಮಾನ್ಯರಿಗೆ ಗೊತ್ತಾಗೋದಕ್ಕೆ ಶುರು ಆಯ್ತು. ಈ ಕಾರಣದಿಂದಲೇ ಒಂದಷ್ಟು ಜನ ಬಿಜೆಪಿ ಕಾರ್ಯಕರ್ತರು ಜಮಾಯಿಸೋಕೆ ಶುರು ಮಾಡಿದ್ರು. ಅಲ್ಲಿಂದಲೇ ಅದೇ ಹೊತ್ತಿಗೆ ಆ ಹಿಂದೂ ಕಾರ್ಯಕರ್ತೆ ಆಗಿರುವಂತಹ ಚೈತ್ರ ಕುಂದಾಪುರ ಅವರು ಇವರ ವಿರುದ್ಧವಾಗಿ ಘೋಷಣೆ ಕೂಗಿದ್ದು ಅಲ್ಲೊಂದು ಸ್ವಲ್ಪ ಚಕಮಕಿ ಕಾರಣವಾಯಿತು ಕಡಿಯಾಳಿಯಲ್ಲಿ. ಇದು ಪ್ರಥಮವಾಗಿ ನಡೆದದಲ್ಲಿ ಅಲ್ಲಿ ಸ್ವಲ್ಪ ಇದು ಬೆಳವಣಿಗೆ ಪಡಿತವಂತದ್ದು ಹೇಳ್ಬೋದು.
ಓಕೆ, ಈಗ ಇನ್ನೂ ಅದು ತಾರಕಕ್ಕೆ ಏರ್ತಾ ಇದೆಯಾ, ಮುಂದುವರಿತಾ ಇದೆಯಾ ಅಥವಾ ಶಾಂತವಾಗ್ತಾ ಇದೆಯಾ? ಮತ್ತೆ ಇದನ್ನ ಈ ಬೆಳವಣಿಗೆಗಳನ್ನ ಮತ್ತಷ್ಟು ಪ್ರಚೋದನಕಾರಿಯಾಗಿ ಬಳಸ್ಕೊಳ್ತಾ ಇದ್ದಾರಾ?
ಈಗ ಸದ್ಯಕ್ಕೆ ಎಲ್ಲ ಶಾಂತ ಆಗಿದೆ. ಕಾರಣ ಏನಂದ್ರೆ ಯಾವತ್ತು ಪೊಲೀಸರು ಲಾಠಿ ರೀತಿಯನ್ನು ತೋರಿಸಿದ್ರು, ಬಹುಶಃ ಕೆಲವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಇದೇ ರೀತಿಯಾಗಿ ಮುಂದುವರಿಯದಂತೆ ಎಲ್ಲ ಒಂದು ಬಂದೋಬಸ್ತನ್ನು ಏರ್ಪಡಿಸಿದ್ದಾರೆ. ಬಹುಶಃ ಈಗ ಇರೋದು ಅದಲ್ಲ ವಿಷಯ ಏನಂದ್ರೆ, ಇವಾಗ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಅಧಿಕಾರದಲ್ಲಿ ಇರೋದ್ರಿಂದ ರಾಜ್ಯದಲ್ಲಿ ಪೊಲೀಸರ ವಿರುದ್ಧನೇ ಇದು ಮತ್ತಷ್ಟು ಹೇಳಿಕೆ ಕಾರಣವಾಗುತ್ತೆ ಅಥವಾ ಪೊಲೀಸರ ಮೇಲೆ ಒತ್ತಡ ಬರುತ್ತಾ ಅನ್ನೋದು ಈಗ ನಾವು ಕಾದ್ ನೋಡ್ಬೇಕಾಗಿದೆ ಸೂರ್ಯ.
ಹ್ಮ್ ಹ್ಮ್ ಓಕೆ ನಾಗರಾಜ್, ಹಾಗಾದ್ರೆ ಈಗ ಯಾರು ಚೈತ್ರಾ ಕುಂದಾಪುರ್ ಅನ್ನೋರು ತುಂಬಾ ಅಲ್ಲಿ ಘೋಷಣೆನ ಕೂಗ್ತಾ ಇದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಯಾರವರು, ಏನ್ ಕತೆ, ಯಾಕೆ ಸಡನ್ ಆಗಿ ಹಿಂಗಾಗ್ತಾ ಇದೆಯಾ?
ಚೈತ್ರ ಕುಂದಾಪುರ ಅನ್ನುವಂತ ಒಬ್ಳು ಯುವತಿ ಬಹಳಷ್ಟು ಸಮಯಗಳಿಂದ ಹಿಂದೂ ಸಂಘಟನೆಗಳಲ್ಲಿ ತನ್ನ ತೊಡಗಿಸಿಕೊಂಡವರು, ಜೊತೆಗೆ ಪ್ರಖರ ವಾಗ್ಮಿಯಾಗಿ ಅವರಿಗೆ ಪ್ರಸಿದ್ಧಿಯನ್ನ ಪಡೆದವರು. ಯಾವುದನ್ನು ನೇರವಾಗಿ ಹೇಳುವಂತದ್ದು ಅಥವಾ ಹಿಂದೂ ಸಂಘಟನೆಗಳೆಲ್ಲ ಕಾರ್ಯಕ್ರಮದಲ್ಲಿ ಸರ್ಕಾರದ ಪರವಾಗಿ ಮಾತಾಡುವಂಥದ್ದು, ಮೋದಿ ಪರವಾಗಿ ನಿಂತುಕೊಂಡು ಈ ಹಿಂದೂ ಪರವಾಗಿ ಎಲ್ಲ ವಾದಗಳನ್ನು ಮಾಡುವಂತವ್ರು. ಆದ್ರಿಂದ ಇವ್ರ ಬಗ್ಗೆ ಈ ಕಾಂಗ್ರೆಸ್ ಪಕ್ಷ ಆಗಲಿ ಅಥವಾ ಅನ್ಯ ಸಂಘಟನೆಗಳಿಗೆ ಇವ್ರ ಮೇಲೆ ಒಂದು ಕಣ್ಣಿದೆ. ಅವ್ರು ಯಾವತ್ತು ಅಲ್ಲಿ ಇದ್ರು ಇವರು ಬೇರೆ ಸಂಘಟನೆಯವರೆಲ್ಲ ಅಂದ್ರೆ ಕಾಂಗ್ರೆಸ್ ಪಕ್ಷ ಸೇರಿದಂತೆ ವಿವಿಧ ಸಂಘಟನೆಗಳು ಮೋದಿ ವಿರುದ್ಧ ಘೋಷಣೆಗಳನ್ನ ಕೂಗಿದ ಕೂಡಲೇ, ಧಿಕ್ಕಾರ ಕೂಗಿದ ಕೂಡಲೇ ಚೈತ್ರ ಕುಂದಾಪುರ ಮತ್ತೆ ಅವ್ರ ಜೊತೆಗಿರುವವರು ಮೋದಿ ಪರವಾಗಿ ಜಯಕಾರವನ್ನ ಹಾಕಿದ್ದಾರೆ. ಅಲ್ಲಿ ಸ್ವಲ್ಪ ಚಕಮಕಿ ನಡೆದಿದೆ Raghav.
Okay, thank you Nagaraj ತಮ್ಮೆಲ್ಲ ಮಾಹಿತಿಗಾಗಿ. ಕೈ ಮತ್ತು ಬಿ ಕಮಲ ಪಕ್ಷದ ಕಾರ್ಯಕರ್ತರ ನಡುವೆ ವಾಗ್ಯುದ್ಧ ಜೋರಾಗ್ತಾ ಇದೆ, ಪರಿಸ್ಥಿತಿ ವಿಕೋಪಕ್ಕೆ ತಿರುಗ್ತಾ ಇದೆ. ಪೊಲೀಸರು ಅದರಲ್ಲಿ ಮಧ್ಯಪ್ರವೇಶಿಸ್ತಾ ಇರ್ತಾರೆ, ಅವರೂ ಕೂಡ ಒಂದಿಷ್ಟು ಆರೋಪಗಳನ್ನು ಎದುರಿಸಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಏನು ಮಾಡಬೇಕು ಅನ್ನುವ ಒಂದು ಗೋಜಿಗೆ ಹೋಗಲಿಕ್ಕೆ ಕೂಡ ಕಷ್ಟ ಆಗ್ತಾ ಇರತ್ತೆ. ಒಂದು ಕಡೆ ರಾಜ್ಯ ಸರ್ಕಾರ ಪ್ರಾಯೋಜಿತ ಬಂದ್ ಅಂತ ಬಿಂಬಿತ ಆಗಿರುವಾಗ ಯಾವ ನಿರ್ಧಾರವನ್ನು ಕೈಗೊಳ್ಳಬೇಕು ಅನ್ನುವ ಸಹಜವಾದಂಥ ಕಳವಳಕಾರಿ ಘಟನೆಗಳು ಕೂಡ ನಡೆಯುತ್ತವೆ. ಉಡುಪಿಯಲ್ಲಿ ಇದೀಗ ಬಂದಂಥ ಉಡುಪಿಯಲ್ಲಿ ಆದಂಥ ಘಟನೆಗೆ ಸಂಬಂಧಪಟ್ಟ ಹಾಗೆ ನ್ಯೂಸ್ನ ಕೂಡ ತಾವು ನೋಡ್ತಾ ಇದ್ದೀರಿ. ಕಡಿಯಾಳಿಯಲ್ಲಿ ಒತ್ತಾಯದ ಬಂದ್ ಮಾಡಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಸಹಜವಾಗಿ ಬಿ ಜೆ ಪಿ ಕಾರ್ಯಕರ್ತರು ಅಲ್ಲಿ ಮೋದಿ ಪರ ಘೋಷಣೆಯನ್ನು ಕೂಗಿ ಈ ಬಂದ್ಗೆ ನಮ್ಮ ಬೆಂಬಲ ಇಲ್ಲ ಅನ್ನೋದನ್ನು ಸೂಚಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಜನತೆಯೂ ಕೂಡ ಯಾವುದೇ ಪಕ್ಷದ ಪರವಾಗಿ ಇದ್ದರೆ ಆ ಪಕ್ಷ ಈ ಪಕ್ಷ ಅನ್ನೋದೇ ನ್ಯಾಯಯುತವಾಗಿ ನಡೆದುಕೊಳ್ಳಿಕ್ಕೆ ಒಂದಿಷ್ಟು ಮುಂದಾಗಬೇಕಾಗತ್ತೆ, ಜಾಗೃತಿಯನ್ನು ವಹಿಸಬೇಕಾಗತ್ತೆ, ಒಂದಿಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹೀಗಾಗಿ ಎಲ್ಲ ಘಟನಾವಳಿಗಳು ಇಂಪಾರ್ಟೆನ್ಸ್ನ ಪಡೆದುಕೊಳ್ತಾ ಇದ್ದಾವೆ. ವೀಕ್ಷಕರೇ, ಬಂದ್ ಅನ್ನೋದೇ ಬಂದ್ ಮಾಡಬೇಕು ಅನ್ನುವ ಆಲೋಚನೆ ಇರುವವರು ಸಂಖ್ಯೆ ಕೂಡ ಜಾಸ್ತಿ ಇದೆ. ಅಂಥದ್ರಲ್ಲಿ ಬಂದನ್ನ ತಮ್ಮ ಕಿಡಿಗೇಡಿತನ ಕೃತ್ಯಗಳಿಗೆ ಬಳಸಿಕೊಳ್ಳುವ ಅನೇಕ ಕಿಡಿಗೇಡಿಗಳನ್ನು ಕೂಡ ನಾವು ನೋಡ್ತಾ ಇದ್ದೇವೆ, ವಿಕೃತ ಮನಸ್ಸುಗಳನ್ನು ನೋಡ್ತಾ ಇರ್ತೇವೆ. ಒಂದೊಂದು ಮಟ್ಟದಲ್ಲಿ ಆ ದೊಡ್ಡ ಮಟ್ಟದ ರಾಜಕಾರಣಿಗಳಲ್ಲಿ ಒಂದು ರೀತಿಯಾದಂಥ ಸ್ವಾರ್ಥದ ರಾಜಕಾರಣವನ್ನು ಬಿಂಬಿಸಲಿಕ್ಕೆ ಆಯಾ ಪಕ್ಷದ ಕಾರ್ಯಕರ್ತರನ್ನು, ಸ್ಥಳೀಯ ಮಟ್ಟದ ನಾಯಕರುಗಳನ್ನು ಹುರಿದುಂಬಿಸುವಂಥ ಕೆಲಸಗಳನ್ನು ಕೂಡ ನಾವು ನೋಡ್ತಾ ಇರ್ತೇವೆ. ಹೀಗಾಗಿ ಇದು ಒಂದು ಸಾಮರಸ್ಯದಿಂದ ಹೋಗಬೇಕಾದಂಥ ವಾತಾವರಣದಲ್ಲಿ ಮನಕಲಕುವ ಘಟನೆಗಳು, ಅಂದರೆ ಚೀತು ಅನ್ನಿಸುವಂಥ ಘಟನೆಗಳು ನಡೀತಾ ಇರ್ತವೆ. ಇವ್ರಿಗೆ ಉದ್ದೇಶನೇ ಮರ್ತೋಗಿದೆಯಾ ನಮ್ಮ ರಾಜಕೀಯ ನಾಯಕರುಗಳಿಗೆ? ಮನರಂಜನೆಯ ಕ್ರೀಡೆ ಆಗ್ತಾ ಇದ್ದಾವಲ್ಲ ಜನರ ಸಂಕಷ್ಟಗಳು, ಸಮಸ್ಯೆಗಳು ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗಿದೆ.